ಆತ್ಮೀಯ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷಾ ತರಗತಿಗೆ ಸ್ವಾಗತ. ಮಕ್ಕಳೇ, ಕಳೆದ ತರಗತಿಯಲ್ಲಿ ನಾನು ತಮಗೆ ಪಂಜೆ ಮಂಗೇಶರಾಯರು ಬರೆದಿರುವಂತಹ ಕೊಳಲ ಜೋಗಿ ಪಾಠವನ್ನು ಮಾಡುತ್ತಿದ್ದೆ. ಈ ಪಾಠವನ್ನು ನಾ ತಮಗೆ ಅರ್ಧ ಕಥೆಯನ್ನು, ಈ ಪಾಠದಲ್ಲಿರುವಂತಹ ಕಥೆಯನ್ನು ಅರ್ಧ ಹೇಳಿದ್ದೆ. ಇವತ್ತಿನ ದಿವಸ ನಾನು ಈ ಇನ್ನು ಉಳಿದ ಅರ್ಧ ಕಥೆಯನ್ನು ಮುಂದುವರಿಸೋಣ. ಈಗಾಗಲೇ ತಮಗೆ ಕತೆ ಅರ್ಧ ತಿಳಿದಂತೆ, ಅಂದರೆ ಇಲಿಯೂರಿನಲ್ಲಿ ಇಲಿಗಳ ಕಾಟ ಬಹಳ ವಿಪರೀತ ವಿಪರೀತವಾಗಿತ್ತು. ಈ ಇಲಿಗಳ ಕಾಟವನ್ನು ತಪ್ಪಿಸಲು ಆ ಊರಿನ ಜನರೆಲ್ಲ ಸಾಕಷ್ಟು ಪ್ರಯತ್ನವನ್ನು ಮಾಡಿದರು. ಆದರೆ ಆ ಪ್ರಯತ್ನಕ್ಕೆ ಫಲ ಸಿಗದೆ ಕೊನೆಗೆ ಆ ಊರಿನ ಜನರು ಮುಖಂಡರೊಂದಿಗೆ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರುತ್ತಾರೆ. ಹೀಗಾಗಿ ಈ ಊರಿನಲ್ಲಿ, ಅಂದರೆ ಇಲಿಯೂರಿನಲ್ಲಿ ಇಲಿಗಳ ಕಾಟವನ್ನು ಯಾರು ತಪ್ಪಿಸುತ್ತಾರೋ ಅವರಿಗೆ ಬಹುಮಾನ ಕೊಡು ಕೊಡುವುದಾಗಿ ಊರಿನ ಮುಖಂಡ ಸಾರುತ್ತಾನೆ. ಹೀಗಾಗಿ ಅದೇ ಸಮಯದಲ್ಲಿ ಕಿಂದರ ಜೋಗಿ ಅನ್ನುವ ವ್ಯಕ್ತಿ ಬಂದು ಈ ಇಲಿಗಳ ಕಾಟವನ್ನು ತಪ್ಪಿಸುವುದಾಗಿ ಒಪ್ಪಿಕೊಳ್ಳುತ್ತಾನೆ. ಆದ್ದರಿಂದ ಆತ ತನ್ನ ಬಳಿ ಇರುವಂತಹ ಕೊಳಲ ನಾದದಿಂದ ಇಲಿಗಳ ಕಾಟವನ್ನು ತಪ್ಪಿಸಲು ಪ್ರಯತ್ನಿಸುತ್ತಾನೆ. ಕೊನೆಗೆ ಆ ಕೊಳಲ ನಾದದಿಂದ ಇಲಿಗಳ ಕಾಟ ತಪ್ಪಿಸುವನು. ಅಂದರೆ ಆ ಕೊಳಲ ನಾದದಿಂದ ಇಲಿಗಳು ಆತನ ನಾದ ಸ್ವರಕ್ಕೆ ಮೈಮರೆತು ಊರಿಂದ ಹೊರಗಡೆ ಬಂದು ಕೊನೆಗೆ ಹಳ್ಳದಲ್ಲಿ ಬಿದ್ದು ಸತ್ತು ಹೋದವು. ಇಲ್ಲಿಯವರೆಗೆ ಈ ಕಥೆಯನ್ನು ಕಳೆದ ತರಗತಿಯಲ್ಲಿ ನೀವು ಕೇಳಿದ್ದೀರಿ. ಇವತ್ತಿನ ದಿವಸ ಮತ್ತೆ ಇದೇ ಕಥೆಯನ್ನು ಮುಂದಿನ ಭಾಗವನ್ನು ಮುಂದುವರಿಸೋಣ. ಕೊಳಲ ಜೋಗಿಯ ಜೋಗಿಯು ಹಳ್ಳದಿಂದ ಮೇಲಕ್ಕೆ ಬಂದು ಊರಿನ ಕಡೆಗೆ ತಿರುಗಿದನು. ಅಲ್ಲಿ ಸಂತೆ ಮೈದಾನದಲ್ಲಿ ಊರ ಜನರು, ಹೆಂಗಸರು, ಮಕ್ಕಳು ಸಮೇತ ಜೋಗಿಯ ಆ ಈ ಆಟವನ್ನು ನೋಡಲು ಕೂಡಿದ್ದರು. ಗೌಡನು ಅಲ್ಲಿ ದೂರದಲ್ಲಿ ನಿಂತಿದ್ದನು. ಜೋಗಿಯು ಅವನ ಬಳಿಗೆ ಬಂದು, ಒಡೆಯ, ನನ್ನ ಕೆಲಸ ತೀರಿತು, ನನ್ನ ಇನಾಮು ಕೊಡೋಣಾಗಲಿ ಎಂದು ಕೈ ಜೋಡಿಸಿದನು. ಕೊಳಲ ಜೋಗಿಯ ಇಲ್ಲಿ ಏನಾಗ್ತದೆ ಅಂತ ಹೇಳಂತಂದರೆ, ಕೊಳಲ ಜೋಗಿಯ ಹಳ್ಳದಿಂದ ಮೇಲಕ್ಕೆ ಬಂದು ಊರಿನ ಕಡೆಗೆ ತಿರುಗಿದನು. ಅಂದರೆ ಇಲಿಗಳು ಆ ಹಳ್ಳದಲ್ಲಿ ಮುಳುಗಿ ಸತ್ತು ಹೋದವು. ನಂತರ ಕೊಳಲ ಜೋಗಿ ಹಳ್ಳದಿಂದ ಮೇಲಕ್ಕೆ ಬಂದು ಊರಿನ ಕಡೆಗೆ ಬಂದು ಆ ಊರಿನ ಮುಖಂಡನೊಂದಿಗೆ ಮಾತನಾಡುತ್ತಾನೆ. ಗೌಡನು ಅಲ್ಲಿ ದೂರದಲ್ಲಿ ನಿಂತು ಈ ಎಲ್ಲ ಇಲಿಗಳ ಕಾಟವನ್ನು ಯಾವ ರೀತಿಯಾಗಿ ತಪ್ಪಿಸಿದನು ಅಂತನ್ನುವುದನ್ನು ನೋಡ್ತಾರೆ. ಕೊನೆಗೆ ಜೋಗಿಯು ಗೌಡನ ಮುಂದೆ ಬಂದು ಏನು ಹೇಳ್ತಾನೆ ಅಂತ ಹೇಳಿ ಅಂತಂದರೆ, ಒಡೆಯ, ನಾನು ಇಲಿಗಳ ಕಾಟವನ್ನು ತಪ್ಪಿಸುವೆನೆಂದು ತಮಗೆ ಮಾತು ಕೊಟ್ಟಿದ್ದೆ, ಅದರಂತೆ ನಾನು ಇಲಿಗಳ ಕಾಟವನ್ನು ತಪ್ಪಿಸಿದ್ದೇನೆ. ಆದ್ದರಿಂದ ನೀವು ಇಲಿಗಳ ಕಾಟವನ್ನು ತಪ್ಪಿಸಿದರೆ ಇನಾಮು ಕೊಡುತ್ತೇನೆಂತ ಹೇಳಿ ಹೇಳಿದ್ರಿ, ಆದ್ದರಿಂದ ಇನಾಮು ಕೊಡುವುದಾಗಿ ಕಿಂದರ ಕೊಳಲ ಜೋಗಿ ಕೇಳುತ್ತಾನೆ. ಕಿಂದರ ಜೋಗಿ ಇದನ್ನು ಕೇಳುತ್ತಾನೆ. ಆದ್ದರಿಂದ ಜೋಗಿಯ ಮಾತನ್ನು ಕೇಳಿ ಗೌಡನು ಏನು ಹೇಳ್ತಾನೆ ಅಂತನ್ನುವುದನ್ನು ಇಲ್ಲಿ ನೋಡೋಣ. ಜೋಗಿಯ ವೇಷವನ್ನು ನೋಡಿದ ಗೌಡನಿಗೆ ಅಷ್ಟು ಬೆಲೆಯ ಇನಾಮನ ಇನಾಮನ್ನು ಕೊಡುವ ಮನಸ್ಸಿದ್ದಿಲ್ಲ. ಏನಾದರೂ ಉಪಾಯದಿಂದ ಜೋಗಿಗೆ ಬೆದರಿಸಬೇಕೆಂದು ಸ್ವಲ್ಪ ಹೊತ್ತು ಆಲೋಚಿಸಿ, ಎಲ್ಲೋ ತಿರುಕ ಜೋಗಿ, ಬಟ್ಟೆ ಬರೆ ಇಲ್ಲದವನಿಗೆ ಎರಡ್ನೂರು ರೂಪಾಯಿ ಬೆಲೆಯ ಕಡಗ ಕೊಟ್ಟರೆ ಯಾರಾದರೂ ಅದನ್ನು ಕದ್ದು ಬಿಟ್ಟಾರು. ನಿನಗೆ ಯಾಕೆ ಅದರ ಗಲಾಟೆ? ನಿನಗೆ ಹೊಟ್ಟೆ ತುಂಬ ಒಂದು ಊಟ ಸಿಕ್ಕಿದರೆ ಸಾಲದೆ? ಹೋಗು, ಸುಮ್ಮನೆ ಕಡಗದ ಆಸೆ ಮಾಡಬೇಡ. ನಮ್ಮ ಬಚ್ಚಲ ಮನೆಯಲ್ಲಿ ಕುಳಿತುಕೋ. ಮನೆಯವರ ಊಟ ಆದೊಡನೆ ನಿನಗೂ ಒಂದು ಹಿಡಿ ಅನ್ನ ಇಕ್ಕಬಹುದು ಎಂದನು. ಆಗ ಹಳ್ಳಿ ಗೌಡನು ಆ ಊರಿನ ದೊಡ್ಡ ಮನುಷ್ಯನಾದ್ದರಿಂದ ಅವನ ಮಾತಿಗೆ ಎಲ್ಲರೂ ನಕ್ಕು, ಸೈ ಸೈ, ತಿರುಕನಿಗೆ ಅಷ್ಟೇ ಸಾಕು ಎಂದರು. ನೋಡಿ, ಇಲ್ಲಿ ಜೋಗಿಯು ತನ್ನ ಇನಾಮನ್ನು ಕೇಳಿದ ಕೂಡಲೇ ಗೌಡನಿಗೆ ಆ ಇನಾಮನ್ನು ಕೊಡಲು, ಅಂದರೆ ಬಹುಮಾನವನ್ನು ಕೊಡಲು ಅವನಿಗೆ ಇಷ್ಟವಿರಲಿಲ್ಲ. ಏಕೆಂದರೆ ಮೊದಲೇ ಆ ತಿರುಕ ಜೋಗಿ, ಆತನಿಗೆ ಮನೆ ಇರಲಿಲ್ಲ, ಕುಟುಂಬ ಇರಲಿಲ್ಲ, ಹೀಗಾಗಿ ಮೈ ಮೇಲೆ ಬಟ್ಟೆ ಬರೆ ಇರಲಿಲ್ಲ. ಒಂದೇ ಕಡೆ ತಾನು ಖಾಯಮಾಗಿ ಉಳಿದಂತಹ ವ್ಯಕ್ತಿಯಂತೂ ಅಲ್ಲೇ ಅಲ್ಲ. ಆದ್ದರಿಂದ ಈ ತಿರುಕನಿಗೆ ಇಷ್ಟೊಂದು ಇನಾಮು ಏಕೆ ಕೊಡಬೇಕು ಅಂಥೇಳಿ ಅವನ ಮನಸ್ಸಿನಲ್ಲಿ ಏನು ಆ ಇನಾಮನ್ನು ಆ ಜೋಗಿಗೆ ಕೊಡಬಾರದನ್ನುವ ಭಾವನೆ ಅವನಲ್ಲಿ ಹುಟ್ಟುತ್ತದೆ. ಆದ್ದರಿಂದ ಜೋಗಿಗೆ ಏನು ಹೇಳ್ತಾನೆ, ಆದ್ದರಿಂದ ನಿನಗೆ ಇನಾಮಿಲ್ಲ, ನೀನು ತಿರುಕ, ಆದ್ದರಿಂದ ನಿನಗೆ ಹೊತ್ತು ಒಂದು ಹೊತ್ತು ಊಟ ನೀಡಿದರೆ ಸಾಕು. ಆದ್ದರಿಂದ ನಿನಗೆ ಇನಾಮ ಕೊಟ್ಟರೆ ನಿನಗೆ ಮನೆ ಇಲ್ಲ, ಮಠ ಇಲ್ಲ, ಏನೂ ಇಲ್ಲ, ಅದನ್ನು ತಗೊಂಡು ಏನು ಮಾಡ್ತೀಯಾ? ಅದನ್ನು ನಿನ್ನ ಹತ್ತಿರ ಇದ್ದರೆ ಯಾರಾದರೂ ಕದ್ದು ಬಿಟ್ಟಾರು, ಯಾರಾದರೂ ಕಸಿದುಕೊಳ್ಳುತ್ತಾರೆ. ಆದ್ದರಿಂದ ಸುಮ್ಮನೆ ನಮ್ಮ ಜೊತೆ ಗಲಾಟೆ ಮಾಡಬೇಡ. ಆದ್ದರಿಂದ ನಿನಗೆ ಒಂದು ಹೊತ್ತು ಊಟ ಹಾಕುತ್ತೇನೆ, ಹೊಟ್ಟೆ ತುಂಬ ಊಟ ಮಾಡು.
ನನ್ನ ಮನೆಯವರೆಲ್ಲ ಊಟ ಆದ ನಂತರ ಆ ಬಚ್ಚಲ ಮನೆಯಲ್ಲಿ ಕುಳಿತುಕೋ, ನಿನಗೆ ಒಂದು ಹೊತ್ತು ಹೊಟ್ಟೆ ತುಂಬ ಊಟ ಕೊಡುತ್ತೇನೆ, ಅದನ್ನು ಊಟ ಮಾಡಿಕೊಂಡು ನೀನು ಹೋಗಬಹುದು ಎಂದು ಹೇಳುತ್ತಾನೆ. ಹೀಗಾಗಿ ಹೇಳಿದ ಕೂಡಲೇ ಆ ಊರಿನ ದೊಡ್ಡ ವ್ಯಕ್ತಿ ಹೀಗಂದ ಮೇಲೆ ಆ ಊರಿನ ಜನರೆಲ್ಲ ಆ ಗೌಡನ ಮಾತಿಗೆ ಒಪ್ಪಿಗೆ ಕೊಡುತ್ತಾರೆ. ಜೋಗಿಗೆ ಇಷ್ಟೇ ಸಾಕು, ಸೈ ಸೈ ತಿರುಕನಿಗೆ ಅಷ್ಟೇ ಕೊಡಿ ಅಂತ ಹೇಳ್ಕೊಂಡು ಊರಿನ ಜನರೆಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಅವರು ಗೌಡನ ಮಾತು ಮಾತಿಗೆ ತಕ್ಕಂತೆ ನಡೆದುಕೊಳ್ಳುವಂತಹ ವ್ಯಕ್ತಿ ಅಲ್ಲ ಅಂಥೇಳಿ ಯಾರೂ ತಿಳಿದುಕೊಳ್ಳಲ್ಲ. ಗೊತ್ತಿದ್ದರೂ ಸಹ ಅವರು ಗೌಡನಿಗೆ ಎದುರುತ್ತರ ಕೊಡುವುದಿಲ್ಲ. ಗೌಡನ ಮಾತೇ ನಿಜವೆಂದು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಆಗ ಜೋಗಿಗೆ ಸ್ವಲ್ಪ ಮನಸ್ಸಿಗೆ ಬಹಳ ದುಃಖವಾಗುತ್ತದೆ. ಆ ದುಃಖದಿಂದ ಆತ ಏನು ಮಾಡ್ತಾನೆ ಅಂತ ಅನ್ನೋದನ್ನು ನಾವು ಇಲ್ಲಿ ನೋಡೋಣ. ಕೊಳಲ ಜೋಗಿಗೆ ತುಂಬ ವ್ಯಸನವಾಯಿತು. ಹೇಳಿದ ಮಾತನ್ನು ನಡೆಸುವುದಕ್ಕೆ ದೊಡ್ಡ ಮನುಷ್ಯರಿಗೆ ಮನಸ್ಸಿಲ್ಲ ಅಲ್ಲವೇ ಎಂದು ಹೇಳಿ ಜೋಗಿ ಕೊಳಲನ್ನು ಪುನಃ ಬಾಯಿಗೆ ಇಟ್ಟನು. ಈಗ ಕೊಳಲಿನಿಂದ ಹೊರಟ ಸ್ವರವೇ ಬೇರೆಯಾಗಿತ್ತು. ಅದನ್ನು ಕೇಳಿದೊಡನೆ ಜೋಗಿಯನ್ನು ಎವೆಯಿಕ್ಕದೆ ನೋಡುತ್ತಾ ಸಂತೆಯಲ್ಲಿ ಕೂಡಿದ ಜನರು ತಟಸ್ಥರಾದರು. ಕಡೆಗೆ ಕೊಳಲಿನ ಸ್ವರವು ಹೇಗೆ ಜೋರಾಯಿತೋ ಹಾಗೆ ಮೊದಲು ಊರಗೌಡನು, ಆಮೇಲೆ ಬೇರೆ ಜನರು ತಾಳ ಹಾಕಿ ಕುಣಿಯತೊಡಗಿದರು. ಇಲ್ಲಿ ಏನಾಗ್ತದೆ ಅಂತ ಹೇಳಂತಂದರೆ, ಆ ಜೋ ಊರಿನ ಗೌಡನಿಗೆ ಗೌಡ ಮಾತಿಗೆ ತಕ್ಕಂತೆ ನಡೆದುಕೊಳ್ಳುವಂತಹ ವ್ಯಕ್ತಿ ಆಗಲಿಲ್ಲ. ಆದ್ದರಿಂದ ಕೊಳಲ ಜೋಗಿಗೆ ಇನಾಮು ಕೊಡದೆ ಆತನಿಗೆ ಬಹಳ ದುಃಖವಾಗುತ್ತದೆ. ಆದ್ದರಿಂದ ಹೇಳಿದ ಮಾತನ್ನು ಮಾತಿಗೆ ತಕ್ಕಂತೆ ನಡೆದುಕೊಳ್ಳುವಂತಹ ಈ ಗೌಡನಿಗೆ ಸರಿಯಾದ ಪಾಠವನ್ನು ಕಲಿಸಬೇಕಂತೇಳಿ ಆತ ಏನು ಮಾಡ್ತಾನೆ, ಮತ್ತೆ ಪುನಃ ಕೊಳಲನ್ನು ಬಾಯಿಗೆ ಇಟ್ಟುಕೊಳ್ಳುತ್ತಾನೆ. ಬಾಯಿಗೆ ಇಟ್ಟುಕೊಂಡು ಆ ಕೊಳಲ ಕೊಳ ಕೊಳಲಿಂದ ಆತ ಏನು ಮಾಡ್ತಾನೆ, ಮತ್ತೆ ಬಾರಿಸಲು ಪ್ರಾರಂಭ ಮಾಡ್ತಾನೆ. ಆದರೆ ಈಗ ಸ್ವರವೇ ಬೇರೆಯಾಗಿತ್ತು. ಕೊಳಲಿನಿಂದ ಆತ ಊದುವ ಸ್ವರವೇ ಬೇರೆಯಾಗಿತ್ತು. ಅದನ್ನು ಕೇಳಿದಂತಹ ಜನರೆಲ್ಲ ಆತನನ್ನು ಎವೆಯಿಕ್ಕದೆ ದಿಟ್ಟಿಸಿ ಆತನನ್ನೇ ನೋಡ ನೋಡ ನೋಡುತ್ತಾ ಒಂದೇ ಕಡೆ ತಟಸ್ಥರಾಗಿ ನಿಲ್ತಾರೆ. ಕಡೆಗೆ ಕೊಳಲಿನ ಸ್ವರವು ಹೇಗೆ ಕೊಳಲಿನ ಸ್ವರವು ಜೋರಾಯಿತೋ ಹಾಗೆ ಊರಿನ ಗೌಡನು ಹಾಗೂ ಊರಿನ ಜನರೆಲ್ಲ ಒಂದೇ ಸಮನೆ ಕುಣಿಯತೊಡಗಿದರು. ಆ ಕೊಳಲ ನಾದಕ್ಕೆ ಒಂದು ರೀತಿಯಾಗಿ ಅವರೆಲ್ಲ ಮೈಮರೆತು ಕುಣಿಯತೊಡಲು ಪ್ರಾರಂಭಿಸಿದರು. ಮಕ್ಕಳೇ, ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ಕೊಳಲ ಜೋಗಿಯ ವೇಷಭೂಷಣಗಳು. ಆ ಕೊಳಲ ಜೋಗಿಯ ನಾದಕ್ಕೆ ಜನರೆಲ್ಲ ಯಾವ ರೀತಿಯಾಗಿ ಕುಣಿತಾ ಇರ್ ಕುಣಿತಾ ಇದ್ದಾರೆ ಅಂತ ಅನ್ನುವುದನ್ನು ನಾವು ಚಿತ್ರದಲ್ಲಿ ನೋಡಬಹುದು.
ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಕೈಯಿಂದ ತಾಳ ಹಾಕುತ್ತಾ ಸಂತೆಯ ಮೈದಾನದಲ್ಲಿ ಕುಣಿಯುತ್ತಿದ್ದರು. ಆಗ ಕೆಲವರು ಹಾಡಲಿಕ್ಕೂ ತೊಡಗಿದರು. ಸಂತೆ ಮೈದಾನದಲ್ಲಿ ಬಹಳ ಗದ್ದಲವಾಯಿತು. ಕಡೆಗೆ ಎಲ್ಲರಿಗೂ ಹಾಡಿ ಹಾಡಿ ಗಂಟಲು ಆರಿತು, ಕಾಲುಗಳು ದಣಿದವು, ಮೈ ಮೇಲಿಂದ ಬೆವರು ಸುರಿಯುತ್ತಿತ್ತು. ಆದರೂ ಕೊಳಲ ಜೋಗಿ ಕೊಳಲ ಕೊಳಲು ಬಾರಿಸುವುದನ್ನು ನಿಲ್ಲಿಸಲಿಲ್ಲ. ನೋಡಿ ಮಕ್ಕಳೇ, ಏನಾಗುತ್ತೆ ಅಂತ ಹೇಳಂತಂದರೆ, ಆ ಸಂತೆಯಲ್ಲಿ ಆ ಕೊಳಲ ಜೋಗಿಯ ನಾದದಿಂದ ಊರಿನ ಗೌಡ ಹಾಗೂ ಜನರೆಲ್ಲರೂ ಕುಣಿಯಲು ಪ್ರಾರಂಭಿಸಿದರು. ಅಲ್ಲದೆ ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಕೈಯಿಂದ ತಾಳ ಹಾಕುತ್ತಾ ಸಂತೆಯ ಮೈದಾನದಲ್ಲಿ ಕುಣಿಯುತ್ತಿದ್ದರು. ಕೇವಲ ಕುಣಿಯಲಿಲ್ಲ, ಅದರೊಂದಿಗೆ ಹಾಡಲಿಕ್ಕೂ ಪ್ರಾರಂಭಿಸಿದರು. ಸಂತೆ ಮೈದಾನದಲ್ಲಿ ಬಹಳ ಗದ್ದಲವಾಯಿತು. ಒಂದು ಕಡೆ ಜನರು ಹಾಡುತ್ತಾ, ಕೊಳಲ ಜೋಗಿಯ ನಾದಕ್ಕೆ ಹಾಡುತ್ತಾ ಕುಣಿಯಲು ಪ್ರಾರಂಭಿಸಿದರು. ಎಲ್ಲ ಮಕ್ಕಳಾದಿಯಾಗಿ ಕುಣಿಯಲು ಪ್ರಾರಂಭಿಸಿದರು. ಹೀಗಾಗಿ ಸಂತೆಯಲ್ಲಿ ಗದ್ದಲವೇ ಗದ್ದಲ. ಕಡೆಗೂ ಎಲ್ಲರಿಗೂ ಹಾಡಿ ಹಾಡಿ ಗಂಟಲು ಆರಿತು. ಕೊನೆಗೆ ಹಾಡುವುದರೊಂದಿಗೆ ಕುಣಿಯುವುದರೊಂದಿಗೆ ಏನಾಯಿತು ಅಂದರೆ ಗಂಟಲೆಲ್ಲ ಆರ್ಕೊಂಡು ಬಂತು. ಕಾಲುಗಳು ದಣಿದವು. ಕಾಲುಗಳು ಕುಣಿದು ಕುಣಿದು ಕಾಲುಗಳಿಗೆ ಆಯಾಸವಾಯಿತು. ಮೈ ಮೇಲಿಂದ ಬೆವರು ಒಂದೇ ಸಮನೆ ಸುರಿಯಲು ಪ್ರಾರಂಭಿಸಿದರು. ಆದರೂ ಕೊಳಲ ಜೋಗಿ ಕೊಳಲು ಬಾರಿಸುವುದನ್ನು ನಿಲ್ಲಿಸಲಿಲ್ಲ. ಆದರೂ ಸಹ ಕೊಳಲ ಜೋಗಿ ಕೊಳಲು ಬಾರಿಸುವುದನ್ನು ಸಹ ನಿಲ್ಲಿಸಲಿಲ್ಲ. ಆದರೂ ಕೊಳಲ ಜೋಗಿ ಕೊಳಲು ಬಾರಿಸುವುದನ್ನು ನಿಲ್ಲಿಸಲಿಲ್ಲ. ಜನರು ಹಾಡುವುದನ್ನು ಕುಣಿಯುವುದನ್ನು ನಿಲ್ಲಿಸಲಾರದೆ ಹೋದರು. ಮಕ್ಕಳು ಕಾಲು ಸೋ ಮಕ್ಕಳ ಕಾ ಮಕ್ಕಳು ಕಾಲು ಸೋತು ನೆಲದ ಮೇಲೆ ಬಿದ್ದವು. ಆದರೂ ಬಿದ್ದಲ್ಲಿ ಬಿದ್ದಲ್ಲಿಯೇ ಕೈಗಳಿಂದ ತಾಳ ಹಾಕುವುದನ್ನು ನೋಡಿ ಊರಿನ ಮುಖಂಡರು, ನಿನ್ನ ಕೊಳಲು ಸಾಕು ಮಾಡೋ ಮಹಾರಾಯ, ಇನ್ನು ತಾಳ ಹಾಕಲಿಕ್ಕೆ ಬರುವುದಿಲ್ಲ, ಕೈಗಳಿಗೆ ಗುಳ್ಳೆ ಎದ್ದಿತು, ಕಾಲುಗಳು ಸೋತು ಹೋದವು ಎಂದು ಮೊರೆಯಿಟ್ಟರು. ಕೊನೆಗೆ ಕೊಳಲ ಜೋಗಿ ಬಾರಿಸುವುದನ್ನು ನಿಲ್ಲಿಸಲಾರದೆ ಹೋದಾಗ ಜನರೂ ಸಹ ಆ ಕೊಳಲ ಜೋಗಿಯೊಂದಿಗೆ ಕುಣಿಯಲು ಹಾಡಲಿಕ್ಕೆ ಪ್ರ ಮತ್ತೆ ಪ್ರಾರಂಭಿಸಿದರು. ಮಕ್ಕಳು ಕಾಲು ಸೋತು ಮಕ್ ಮಕ್ಕಳ ಕಾಲುಗಳು ಕುಣಿದು ಕುಣಿದು ಸೋತು ಕೆಳಗಡೆ ಬಿದ್ದು ಬಿಟ್ಟರು. ಬಿದ್ದಲ್ಲಿಯೂ ಸಹ ಮಕ್ಕಳು ಕುಣಿಯಲು ಪ್ರಾರಂಭಿಸಿದರು. ಅಂದರೆ ಮಕ್ಕಳ ಕಾಲುಗಳು ಹಾಗೆ ಕುಣಿಯಲಿಕ್ಕೆ ಪ್ರಾರಂಭವಾಗಿದ್ದವು. ಆದ್ದರಿಂದ ಕೈಗಳಿಂದ ತಾಳ ಹಾಕುವುದನ್ನು ನೋಡಿ ಊರಿನ ಮುಖಂಡರು, ನಿನ್ನ ಕೊಳಲು ಸಾಕು ಮಾಡೋ ಮಹಾರಾಯ, ಆದ್ದರಿಂದ ಅಲ್ಲಿ ಬಿದ್ದಲ್ಲಿಯೇ ತಾಳ ಹಾಕುವುದನ್ನು ನೋಡ್ ನೋಡಿದ ಗೌಡನು, ಸಾಕು ಮಾಡೋ ಮಹಾರಾಯ, ನಿನ್ನ ಕೊಳಲ ನಾದವನ್ನು ನಿಲ್ಲಿಸು, ಕೈಗಳಿಗೆ ಗುಳ್ಳೆ ಎದ್ದಿತು, ಕಾಲುಗಳು ಸೋತು ಹೋದವು ಎಂದು ಮೊರೆಯಿಟ್ಟರು. ಆಗ ಅವರು ಮಾಡಿದ ಮಾಡಿದಂತಹ ತಪ್ಪನ್ನು ತಿಳಿದು ಏನಾಗುತ್ತದೆ ಅಂತ ಹೇಳಂತಂತಂದರೆ ಆ ಕೊಳಲ ಜೋಗಿಗೆ ಮೊರೆ ಹೋಗ್ತಾರೆ, ಪ್ರಾರ್ಥನೆಯನ್ನು ಮಾಡ್ತಾರೆ, ನೀನು ನಿಲ್ಲಿಸಪ್ಪ, ಯಾಕಂತಂದರೆ ಜನರೆಲ್ಲ ಕುಣಿದು ಕುಣಿದು ಆಯಾಸವಾಗಿ ಕೆಳಗಡೆ ಬೀಳ್ತಾ ಇದ್ದಾರೆ, ಕೈಗಳಿಗೆ ಗುಳ್ಳೆ ಬರುತ್ತಿವೆ ತಾಳ ಹಾಕಿ, ಆದ್ದರಿಂದ ಸಾಕು ಮಾಡು ಮಹಾರಾಯ ಅಂಥೇಳಿ ಆತನನ್ನು ಮೊರೆ ಇಡ್ತಾರೆ. ಆಗ ಊರಗೌಡನಿಗೆ ಊರಗೌಡನಿಗೆ ದೊಡ್ಡ ಹೊಟ್ಟೆ ಇತ್ತು. ಅವನು ಇನ್ನು ಕುಣಿಯಲಾರದೆ ಕಡೆಗೆ ದಪ್ಪನೆ ಕೆಳಗೆ ಬಿದ್ದು ಬಿಟ್ಟನು. ಎರಡೂ ಕೈಗಳನ್ನು ಜೋಡಿಸಿ, ಮಹಾರಾಯ, ನಿನ್ನ ಕಡಗವನ್ನು ಕೊಡುತ್ತೇವೆ, ನಿನ್ನ ಕೊಳಲು ಬಾರಿಸುವುದನ್ನು ಒಮ್ಮೆ ನಿಲ್ಲಿಸು ಎಂದನು. ನೋಡಿ, ಊರಗೌಡನ ದೊಡ್ಡ ಹೊಟ್ಟೆ ಇತ್ತು, ಅಂದರೆ ಆತ ದಪ್ಪವಾಗಿ ಇದ್ದನು. ಆದ್ದರಿಂದ ಆತನಿಗೆ ಕುಣಿಯಲು ಆಗದೆ ಕೊನೆಗೆ ಕೆಳಗೆ ದಪ್ಪನೆ ಬಿದ್ದು ಬಿಟ್ಟು ಎರಡೂ ಕೈಗಳನ್ನು ಜೋಡಿಸಿ ಐ ಕೊಳಲ ಜೋಗಿಗೆ ಕೇಳುತ್ತಾನೆ, ಕ್ಷಮೆಯನ್ನ ಕೇಳುತ್ತಾನೆ. ಮಹಾರಾಯ, ನಿನ್ನ ಕಡಗವನ್ನು ಕೊಡುತ್ತೇವೆ, ನೀನು ಕೊಳಲು ಬಾರಿಸುವುದನ್ನು ಮೊದಲು ನಿಲ್ಲಿಸು ಅಂಥೇಳಿ ಕೇಳ್ತಾನೆ. ಕೊಳಲ ಜೋಗಿಗೆ ಇವನ ಸ್ಥಿತಿಯನ್ನು ನೋಡಿ ಕನಿಕರ ಹುಟ್ಟಿತು. ಕೊಳಲು ಬಾರಿಸುವುದನ್ನು ಅವನು ನಿಲ್ಲಿಸಿದನು. ಆ ಗೌಡನ ಪರಿಸ್ಥಿತಿಯನ್ನು ನೋಡಿ ಕೊಳಲ ಜೋಗಿಯ ಮನಸ್ಸು ಕರಗಿ ಹೋಯಿತು. ಆ ಕರುಣೆ ಬಂತು, ಕನಿಕರ ಬಂತು. ಆದ್ದರಿಂದ ಕೊಳಲು ಬಾರಿಸುವುದನ್ನು ನಿಲ್ಲಿಸಿದನು. ಸ್ವಲ್ಪ ದಣಿವಾರಿದ ಮೇಲೆ ಎಲ್ಲರೂ ಕುಳಿತುಕೊಂಡು ಕೊಳಲ ಜೋಗಿಗೆ ಇನಾಮು ಕೊಡಲಿಕ್ಕಾಗಿ ಎರಡುನೂರು ರೂಪಾಯಿಯ ವಂತಿಗೆ ಮಾಡಿ ಕೂಡಲೇ ಅವನ ಮುಂದಿಟ್ಟರು. ಸ್ವಲ್ಪ ಎಲ್ಲರೂ ಕೊಳಲ ಜೋಗಿ ಬಾರಿಸುವುದನ್ನು ನಿಲ್ಲಿಸಿದಾಗ ಎಲ್ಲ ಊರಿನ ಜನರೆಲ್ಲರೂ ಸಹ ಕುಣಿಯದೆ ಶಾಂತವಾಗಿ ಕೆಳಗಡೆ ಕುಳಿತುಕೊಂಡರು. ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ಕೊನೆಗೆ ಆ ಕೊಳಲ ಜೋಗಿಯ ಜೋಗಿಗೆ ಕೊಡುವ ಇನಾಮನ್ನು ಎರಡುನೂರು ರೂಪಾಯಿಯ ಕಡಗವನ್ನು ತಂದು ಅವನಿಗೆ ಒಪ್ಪಿಸಿದರು. ಆಗ ಜೋಗಿಯು ಅದನ್ನು ಕಂಡು ನಸುನಕ್ಕು, ತಿರುಕನಾದ ನನಗೆ ಈ ಹಣವೇನು ಬೇಕಿಲ್ಲ, ಇದರಿಂದ ನಿಮ್ಮ ಊರ ಹೊರಗಿನ ಹಾಳುಗುಡಿಯನ್ನು ಸರಿ ಮಾಡಿಸಿರಿ. ನನಗೆ ಮಾತು ಕೊಟ್ಟು ಮೋಸ ಮಾಡಿದ್ದರಿಂದ ನೀವು ಈ ರೀತಿಯ ಕಷ್ಟದಲ್ಲಿ ಬೀಳಬೇಕಾಯಿತು. ಇನ್ನಾದರೂ ಆಡಿ ತಪ್ಪಬೇಡಿ ಎಂದು ಹೇಳಿ ಹೊರಟು ಹೋದನು. ಅಂದಿನಿಂದ ಆ ಊರಿಗೆ ಇಲಿಯೂರು ಎಂಬ ಹೆಸರು ಹೋಗಿ ಕೊಳಲೂರು ಎಂಬ ಹೆಸರು ಬಂದಿದೆ. ನೋಡಿ, ಆ ತಿರುಕನಿಗೆ ಅವರು ಊರಿನ ಗೌಡ ಎರಡುನೂರು ರೂಪಾಯಿಯ ಕಡಗವನ್ನು ಕಾಣಿಕೆಯಾಗಿ ಕೊಟ್ಟಾಗ ಆತ ತೆಗೆದುಕೊಳ್ಳಲಿಲ್ಲ. ಆ ತಿರುಕ ಏನು ಹೇಳ್ತಾನೆ ಕೊಳಲ ಜೋಗಿ ಅಂತೇಳಂದರೆ ಒಂದು ಉತ್ತಮ ಮಾತುಗಳನ್ನು ಹೇಳ್ತಾನೆ. ತಿರುಕದನ ತಿರುಕನಾದ ನನಗೆ ಈ ಹಣವೇನು ಬೇಕಿಲ್ಲ, ಇದರಿಂದ ನಿಮ್ಮ ಊರಿನ ಊರ ಹೊರಗಿನ ಹಾಳುಗುಡಿಯನ್ನು ಸರಿ ಮಾಡಿಸಿರಿ. ಆದ್ದರಿಂದ ತಿರುಕನಾದ ನನಗೆ ಈ ಹಣ ಅಥವಾ ಈ ಕಡಗ ನನಗೆ ಬೇಕಿಲ್ಲ. ಈ ಹಣದಿಂದ ನೀವು ಏನು ಮಾಡಿ ಅಂದರೆ ನಿಮ್ಮ ಊರಲ್ಲಿರುವಂಥ ಊರ ಹೊರಗಿನ ದೇವಾಲಯವನ್ನು ಅಥವಾ ಗುಡಿಯನ್ನು ಅದನ್ನು ಸರಿ ಮಾಡಿಸಿರಿ. ಆದ್ದರಿಂದ ನನಗೆ ಮಾತು ಕೊಟ್ಟು ನೀವು ಮಾತಿನ ತಕ್ಕಂತೆ ನಡೆದುಕೊಳ್ಳದ ಕಾರಣ, ನೀವು ನನಗೆ ಮೋಸ ಮಾಡಿದ್ದ ಕಾರಣ ನೀವು ನಿಮಗೆ ಪಾಠ ಕಲಿಸಲು ಈ ಕಷ್ಟವನ್ನು ಪಡಬೇಕಾಯಿತು, ಈ ಕಷ್ಟದಲ್ಲಿ ನೀವು ಬೀಳಬೇಕಾಯಿತು. ಇನ್ನಾದರೂ ಮಾತಿಗೆ ತಕ್ಕಂತೆ ನಡೆದುಕೊಳ್ಳುವಂತಹ ವ್ಯಕ್ತಿಗಳು ನೀವಾಗಿರಿ ಅಂಥೇಳಿ ಆ ಊರಿನ ಗೌಡನಿಗೆ ಹಾಗೂ ಊರಿನ ಜನರಿಗೆ ಮಾತನ್ನು ಹೇಳ್ತಾನೆ. ಮಾತಿಗೆ ತಕ್ಕಂತೆ ನಡೆದುಕೊಳ್ಳಬೇಕು ಅಂಥೇಳಿ ಆ ಊರಿನ ಜನರಿಗೆ ಹೇಳಿ ತಾನು ಹೊರಟು ಹೋಗುತ್ತಾನೆ. ಅಂದಿನಿಂದ ಈ ಇಲಿಯೂರು ಹೋಗಿ ಆ ಊರಿಗೆ ಕೊಳಲೂರು ಅನ್ನುವ ಹೆಸರು ಬಂದಿತು. ಕೊಳಲ ಜೋಗಿ ಅಂದರೆ ಇಲಿಯೂರಿಗೆ ಕೊಳಲ ಜೋಗಿ ಅಂತೇಳಿ ಹೆಸರು ಬರಲಿಕ್ಕೆ ಕಾರಣ ಏನು ಅಂದರೆ ಈ ಕಥೆಯೇ ಕಾರಣ. ಈ ಕಥೆಯಿಂದ ಆ ಇಲಿಯೂರು ಇಲಿಗಳ ಕಾಟವನ್ನು ಹೋಗಿದ್ದರಿಂದ ಆ ಇಲಿಗಳ ಕಾಟವನ್ನು ಯಾರು ತಪ್ಪಿಸ್ತಾರೆ? ಕೊಳಲ ಜೋಗಿ ತಪ್ಪಿಸ್ತಾನೆ. ಆದ್ದರಿಂದ ಇಲಿಯೂರು ಹೋಗಿ ಕೊಳಲೂರು ಅನ್ನುವ ಹೆಸರು ಆ ಊರಿಗೆ ಬಂದಿರುವುದನ್ನು ನಾವು ಇಲ್ಲಿ ನೋಡ್ತೀವಿ. ಮಕ್ಕಳೇ, ಈ ಕಥೆಯಿಂದ ನಾವು ತಿಳಿದುಕೊಳ್ಳುವ ನೀತಿ ಪಾಠ ಅಂತಂದರೆ ಕೊಟ್ಟ ಮಾತಿಗೆ ತಪ್ಪಬೆ ತಪ್ಪಬಾರದು, ಮಾತು ಕೊಟ್ಟಂತೆ ನಡೆದುಕೊಳ್ಳಬೇಕು ಅಂತನ್ನುವುದನ್ನು ನಾವು ಇಲ್ಲಿ ನೋಡ್ತೀವಿ. ಮಕ್ಕಳೇ, ಮುಂದಿನ ಅಭ್ಯಾಸ ಚಟುವಟಿಕೆಯೊಂದಿಗೆ ತಮ್ಮ ಮುಂದೆ ಹಾಜರಾಗುತ್ತೇನೆ. ಅಲ್ಲಿಯವರೆಗೂ ನೀವು ಪಾಠ ಪಾಠವನ್ನು ಓದಿ ಮತ್ತು ಪದಗಳ ಅರ್ಥವನ್ನು ಬರೆಯಿರಿ ಮತ್ತು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳಲು ಗದ್ಯ ಪಾಠವನ್ನು ಓದಿ ಉತ್ತರಗಳನ್ನು ಬರೆಯಲು ಪ್ರಯತ್ನಿಸಿ. ಮತ್ತೆ ಮುಂದಿನ ತರಗತಿಯಲ್ಲಿ ತಮ್ಮ ಮುಂದೆ ಹಾಜರಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.